ಗದಗ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿದ ಆರೋಗ್ಯ ಇಲಾಖೆ ಹೊರಗುತ್ತಿಗೆ ನೌಕರರು. ಆರೋಗ್ಯ ಇಲಾಖೆಯಲ್ಲಿ ಹತ್ತಾರು ವರ್ಷಗಳಿಂದ ಹೊರಗುತ್ತಿಗೆ ಆಧಾರದಲ್ಲಿ ಸುಮಾರು ಒಂಬತ್ತು ಸಾವಿರ ಜನ ನೌಕರರು ಕಾರ್ಯನಿರ್ವಹಿಸುತ್ತಿದ್ದು, ಸರ್ಕಾರವು ಒಂದು ಖಾಸಗಿ ಸಂಸ್ಥೆಗೆ ಟೆಂಡರ್ ನೀಡಿ ನೌಕರರನ್ನು ಶೋಷಿಸುತ್ತಿದೆ. ರಾಜ್ಯದಲ್ಲಿ ಸುಮಾರು ಎರಡು ಲಕ್ಷ ಐವತ್ತು ಸಾವಿರ ಹುದ್ದೆಗಳು ಖಾಲಿ ಇದ್ದು ಭರ್ತಿ ಮಾಡದೇ ಗುತ್ತಿಗೆ ಪದ್ಧತಿಯನ್ನು ಮುಂದುವರೆಸಿದೆ. ಇದರಿಂದ ನೌಕರರಿಗೆ ಸರಿಯಾದ ಸಮಯಕ್ಕೆ ವೇತನ ದೊರೆಯದೇ ಜೀವನ ಸಾಗಿಸಲು ತುಂಬಾ ತೊಂದರೆ ಅನುಭವಿಸುವ ಪರಿಸ್ಥಿತಿ ಎದುರಾಗಿದೆ. ಹೊರಗುತ್ತಿಗೆ ನೌಕರರು ಅಳಲು ತೋಡಿಕೊಂಡರು. ಗದಗನ ದುಂಡಪ್ಪ ಮಾನ್ವಿ ಸರ್ಕಾರಿ ಹೆರಿಗೆ ಆಸ್ಪತ್ರೆಯಲ್ಲಿ ಕಾರ್ಯಕ್ರಮ ಆಯೋಜಿಸಿ ಸಂಘಟಿತ ಒಕ್ಕೊರಲಿನಿಂದ ಸರ್ಕಾರಕ್ಕೆ ಒತ್ತಾಯ ಮಾಡಿದರು. ಕೋವಿಡ್ ನಂತಹ ಮಹಾಮಾರಿ ರೋಗದ ಸಮಯದಲ್ಲಿ ಪ್ರಾಣದ ಹಂಗು ತೊರೆದು ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಕಾರ್ಯನಿರ್ವಹಿಸಿದ್ದಾರೆ. ಆದರೆ ಸರ್ಕಾರವು ಇತ್ತಿಚೆಗೆ ಹೊರಗುತ್ತಿಗೆ ಪದ್ಧತಿಯಲ್ಲೂ ಕೂಡ ಮೀಸಲಾತಿ ತಂದಿರೋದು ನಮ್ಮೆಲ್ಲರಿಗೂ ವಿರೋಧವಿದೆ ಎಂದರು. ಇನ್ನು ಸಮಾನ ಕೆಲಸಕ್ಕೆ ಸಮಾನ ವೇತನ, ಖಾಸಗಿ ಸಂಸ್ಥೆ ಬದಲಾಗಿ ಸರ್ಕಾರಿ ಸಂಸ್ಥೆ ಅಥವಾ ನಿಗಮ ಮಂಡಳಿ ಮೂಲಕ ವೇತನ ಪಾವತಿ ಮಾಡುವ ವ್ಯವಸ್ಥೆ ಕಲ್ಪಿಸುವುದು, ಸೇವಾಭದ್ರತೆ ನೀಡುವುದು, ಮೀಸಲಾತಿ ಹೆಸರಲ್ಲಿ ಹಳೆಯ ಶ ನೌಕರರನ್ನು ಕೆಲಸದಿಂದ ತೆಗೆಯಬಾರದು ಮತ್ತು ಪ್ರಸ್ತುತ ಕಾರ್ಯನಿರ್ವಹಿಸುತ್ತಿರುವ ಎಲ್ಲಾ ನೌಕರರನ್ನು ಮುಂದುವರೆಸುವುದು ಸೇರಿ ಹಲವು ಬೇಡಿಕೆಗಳನ್ನು ಮುಂದಿಟ್ಟರು.
ಬಿಟ್ಟು ಹೋಗದಂತ ವ್ಯಕ್ತಿಗಳು ಇಷ್ಟರಲ್ಲಿ ಗೊತ್ತಿಲ್ಲ. ಇವರೆಲ್ಲ ಹೋದಾಗ ಕೊನೆಗೆ ಏನ್ ತಗೊಂಡು ಹೋದ್ರು ಸರ್ಕಾರದಿಂದ? ಆ ಒಂದು ಇ ಎಸ್ ಐ ನೀವೇ ಕಟ್ಟಿರ್ತೀರ ದುಡ್ಡು, ನಿಮ್ಗೆ ವೈದ್ಯಕೀಯ ಸೌಲಭ್ಯ ಕೊಡ್ತೀವಿ ಅಂತ ಹೇಳೋದು. ಇದೆಲ್ಲ ನೀವು ಕಟ್ಟಿದ್ದ, ಅವರೇ ಕಟ್ಟಿರ್ತಕ್ಕಂಥ ಒಂದು ವಂಚನೆ. ಇದು ಆಗ್ಬಾರ್ದು. ನೀವು ಕಟ್ಟಿದ ಹಣ, ಇದರ ಹೊರತಾಗಿ ನೀವೇನ್ ಕೊಡ್ತೀರಾ ಅನ್ನೋದು ಬಹಳ. ಅಲ್ಲಿ ಬೇಸಿಕ್ಕು, ಡಿ ಎ, ಮತ್ತೆ E S I contribution, P F contribution, G S T ಇಷ್ಟೇನಾ? ಅದ್ರ ಉಳಿದಿದ್ದೇನು? ರಜಾ ದಿನ ಸಂಬಳ ಯಾರು ಕೊಡ್ತಾರೆ? ಮತ್ತೆ ಗಳಿಕೆ ರಜಾ ಸಂಬಳ ಯಾರು ಕೊಡ್ತಾರೆ? ಹಬ್ಬದ ರಜಾ ದಿನ ಸಂಬಳ ಯಾರು ಕೊಡ್ತಾರೆ? ಇದಕ್ಕೆ ಎಸ್ಟಿಮೇಷನ್ ಇಲ್ಲ. ಇವರು ಕೇಳಲ್ಲ. ಕೇಳಿದ್ರೆ ನಮ್ಗೆ ಅವ್ರ ಇಲಾಖೆಯವರು ಕೊಡೋದಿಲ್ಲ ಅಂತ ಹೇಳೋದು, ಅದಕ್ಕೆ ಹಾಕೊಳ್ಳೋದು. ಇದು ತಪ್ಪ್ಯಾರ್ದು? ಈ ವ್ಯವಸ್ಥೆ ಸರಿಯಾಗಿ ಶಿಸ್ತುಬದ್ಧವಾಗಿ ಹೋದಾಗ, ನಾನು ನಿನ್ನೆ ಬಹಳ ಖುಷಿ ಆಯ್ತು, ಯಾವುದೋ ಒಂದು ಟೆಂಡರ್ ಹಾಕಿದ್ರೆ ಏಳು ಪಾಯಿಂಟ್ ಎಂಟು ಪರ್ಸೆಂಟ್ ಮದ್ದೂರು ಒಂದ್ಸತಿ ನೋಡ್ಕೊಳ್ಳಿ, ಮದ್ದೂರು ಇರ್ಬೋದು, ಪೊಲೀಸ್ ಇರ್ಬೋದು, ಕರೆಕ್ಟ್ ಆಗಿ ಅಲ್ಲಿರ್ಬೇಕದು. ನಾನು ಹೇಳೋದು, ಯಾರು ಈ ದುರಾಸೆಗೆ ಬಿದ್ದು ಇರ್ತಾರೋ ಅವರಷ್ಟು ವಂಚಕರು ಇನ್ನೊಬ್ರಿಲ್ಲ. ಇದು ವಂಚನೆ ಅಷ್ಟೇ, ಇನ್ನೇನು ಸರ್ವಿಸ್ ಕೊಡೋಕೆ ಆಗೋದಿಲ್ಲ ಈಗಿನ ಕಾಲದಲ್ಲಿ. ನೀವು ಸರ್ವಿಸ್ ಕೊಡೋದು ನಿಮ್ಮನ್ನು ವಂಚಿಸೋದಕ್ಕೆ. ಅಲ್ಲೇ ಮಾಡ್ತಾನೆ ಅವನು, ಯಾವುದೋ ರೂಪದಲ್ಲಿ ಫಿಕ್ಸೆಡ್ ಡಿಪಾಸಿಟ್ ಅಂತ ತಗೊಂತಾನೆ, ಇಲ್ಲ ಕನಿಷ್ಠ ವೇತನದಲ್ಲಿ ಕಡಿತ ಮಾಡ್ತಾನೆ, ಅದರ್ ಡಿಡಕ್ಷನ್ಸ್, ಇತರೆ ಕಟಾವಣೆಗಳು. ಹಕ್ಕುಗೋಸ್ಕರ ಹೋರಾಟ ಮಾಡಿ ಹೊರತು ವಿಶೇಷವಾಗಿ ನೀವೇನು ಕೊಡಿ ಅಂತ ನೀವು ಹೋರಾಟ ಮಾಡ್ತಾರೆ. ಇದಿಷ್ಟು ಒಂದು ಕಡೆ ಆದ್ರೆ, ಇತ್ತೀಚಿನ ಸರ್ಕಾರಿ ಆದೇಶಗಳು ನಿಮ್ಗೆ ಸ್ವಲ್ಪ ಮಾರಕವಾಗಿ ಪರಿಣಾಮ ತಗುತ್ತ.
ಮೀಸಲಾತಿ ಮಾಡಬೇಕಾದ್ರೆ, ಮೀಸಲಾತಿ ಪ್ರಕಟಣೆ ಮಾಡಬೇಕಾದ್ರೆ ಯಾವುದೇ ಒಂದು ಸಂಸ್ಥೆ ಫಸ್ಟ್ ಅದರ ಸಂಸ್ಥೆಯಲ್ಲಿ ಖಾಲಿ ಹುದ್ದೆಗಳ ಸಂಖ್ಯೆಯನ್ನು ಅದು ಮೊದಲು ಪ್ರಕಟಣೆ ಮಾಡಬೇಕು. ಈಗ ನಿಮ್ಮ ಗುತ್ತಿಗೆ ನೌಕರ ನೌಕರಿಗೆ ಸಂಬಂಧಪಟ್ಟಂತೆ ಆ ಒಂದು ಟೆಂಡರ್ ಇನ್ವೈಟಿಂಗ್ ಅಥಾರಿಟೀಸ್ ಏನು ಇದ್ದಾರೆ ಅವರು ಅವ್ರು ಗುತ್ತಿಗೆ ಕರಿಬೇಕಾದ್ರೇನೆ ಒಟ್ಟು ಇನ್ನೂರು ಪೋಸ್ಟ್ ಇದೆ, ಖಾಲಿ ಇನ್ನೂರು ಹುದ್ದೆ ಕರೀತಿದ್ರೆ ಇನ್ನೂರು ಹುದ್ದೆನ ಹೇಗೆ ವರ್ಗೀಕರಣ ಮಾಡಿದರೆ ಅಲ್ಲಿ S C, S T, O B C ಮತ್ತು ಮಹಿಳಾ ಮೀಸಲಾತಿಗೆ ಬರ್ತಕ್ಕಂಥ ಸಂಖ್ಯೆ ಎಷ್ಟು ಮತ್ತೆ ಇತರೆ ಜನರಲ್ ಮೆರಿಟಿಗೆ ಬರ್ತಕ್ಕಂಥ ಸಂಖ್ಯೆ ಎಷ್ಟು ಅಂತ ನಮೂದಿ ಮಾಡಿ ಕಡ್ಡಾಯವಾಗಿ ಅವರು ಟೆಂಡರ್ ಕರಿಬೇಕು. ಹಾಗಿದ್ದಾಗ ಮಾತ್ರ ಅದನ್ನ ಒಪ್ಕೋಬೋದೇ ಹೊರತು ಈಗ ನೋಡಿದ್ರೆ ಇದು ಯಾವ್ದು ಹಾವೇರಿ ನಾವು ಕರೆದಿರೋದು ಮೀಸಲಾತಿ ಆದೇಶವನ್ನು ಪಾಲಿಸುವುದು. ಏನ್ ಆದೇಶ, ಎಲ್ಲಿದೆ ಆದೇಶ, ಯಾವ ಗುತ್ತಿಗೆದಾರನ ಅಂತ ಆಕ್ಟ್ ಎಲ್ಲ ಕಡೆಗೂ ಸಿಗುತ್ತಾ ಅದು? ಅವ್ರು ಅದನ್ನ ಪ್ರಕಟಣೆ ಮಾಡಬೇಕು. ಅವ್ರ ಹೊರಗೆ ಏನು ಮೇಲ್ ಹೇಳ್ಕೊಂಬಂದಿದ್ದಾರೆ ಅಲ್ಲೇ ಅದನ್ನ ವರ್ಗೀಕರಣ ಮಾಡ್ಕೊಡ್ಬೇಕಾಗಿತ್ತು. ಅವಾಗ ಅಲ್ಲಿ ಸ್ಪಷ್ಟತೆ ಇರುತ್ತೆ. ಅವಾಗ ಹೋಗ್ತೀವಿ ಅಂತಂದಾಗ ಕೆಲಸ ತೆಗಿತೀವಿ ಅಂದಾಗ ಇಷ್ಟು ದುಡ್ಡು ಕೊಡಿ, ಅಷ್ಟು ದುಡ್ಡು ಕೊಡಿ, ನಿಮ್ಮನ್ನು ಉಳಿಸ್ಕೊಂತೀವಿ ಅಂತ ಹೇಳೋದು. ಇದು ಈ ರೀತಿ ಇದು ಇದು ಮತ್ತೊಂದು ರೀತಿಯ ವಂಚನೆ ಇಲ್ಲಿ ಪ್ರಾರಂಭ ಆಗಿದೆ. ಬಹುಶಃ ಇದು ನೀವು ಜಾಗೃತ ಆಗದೇ ಇದ್ರೆ ಇಂಥ ಪಿಡುಗುಗಳಿಂದ ನೀವು ಹೊರಬರಕ್ಕೆ ಸಾಧ್ಯನೇ ಇಲ್ಲ, ನಿಮ್ಗೆ ಯಾವುದು ಪರಿಹಾರ ಕಾಣೋದಿಲ್ಲ. ಹಾಗಾಗಿ ನಾನು ಆಗ್ಲೇ ಹೇಳ್ದಾಗೆ ಒಂದು ಒಗ್ಗಟ್ಟು ಮತ್ತೆ ಸಂಘಟನೆ ಇರಬೇಕು, ಮತ್ತೆ ತಿಳುವಳಿಕೆ, ಕಾನೂನು ತಿಳುವಳಿಕೆ ಇರಬೇಕು. ಪ್ರಶ್ನೆ ಮಾಡ್ತಕ್ಕಂಥ ಹವ್ಯಾಸ ಮೊದಲು ಬಳಸ್ಕೊಳ್ಳಿ. ನಿಮ್ಮದ ಹಕ್ಕು ಯಾವುದು ತಿಳ್ಕೊಳ್ಳಿ, ಮತ್ತೆ ಬೇಡಿಕೆ ಯಾವುದು ತಿಳ್ಕೊಳ್ಳಿ, ಎರಡಕ್ಕೂ ವ್ಯತ್ಯಾಸ.